ಮೇಲ್ಜಾತಿ ಕೀಳ್ಜಾತಿ ಇಲ್ಲ, ಎಲ್ರಿಗೂ ಅವ್ರದ್ದ ಅವ್ರದ್ದ ಜವಾಬ್ದಾರಿಯನ್ನು ಎಲ್ಲರನ್ನೂ ಪ್ರೀತಿಯಿಂದ ವಿಶ್ವಾಸದಿಂದ ತೊಡಗಿಸ್ತೇವೆ. ಇವತ್ತು ಜೈನ ಬಸದಿಗಳು, ಭಗವಾನ್ ಬಾಹುಬಲಿ ಅಂತ ಮೂರ್ತಿ, ಮಹಾಮಸ್ತಕಾಭಿಷೇಕ, ಇದೆಲ್ಲವೂ ನಮ್ಮ ಸಮಾಜದ ಸಂಸ್ಕೃತಿ. ಅದರಿಂದ ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಎಲ್ಲರನ್ನು ಪ್ರೀತಿ ವಿಶ್ವಾಸದಲ್ಲಿ ನಡ್ಕೊಂಡು ಜೈನ ಸಮಾಜ ಇವತ್ತು ನಮ್ಮ ರಾಜ್ಯ, ದೇಶ ಮಾತ್ರ ಅಲ್ಲ, ರಾಜ್ಯ ಮಾತ್ರವಲ್ಲ, ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಬಹಳ ಸಂತೋಷ. ಯಾವತ್ತೂ ಎಲ್ಲೂ ಕೋಮುಗಲಭೆಗಳಾದಾಗ ಜೈನರಕ್ಕೆ ಸೇರ್ಪಡೆಗೊಂಡದ್ದು ಉದಾಹರಣೆಗಳೇ ಇಲ್ಲ. ಎಲ್ಲವನ್ನು ಸಮಾಧಾನ ಮಾಡಿಸಿಕೊಂಡು ಎಲ್ರಿಗೂ ಸಮಚಿತ್ತದಿಂದ ಬದುಕಲಿಕ್ಕೆ ದಾರಿಯನ್ನು, ಪಾಠವನ್ನು ಹೇಳಿಕೊಡ್ತಾ ಇದ್ದದ್ದು ನಮ್ಮ ಸಮಾಜ ಇರ್ಬೋದು, ನಮ್ಮ ಸ್ವಾಮೀಜಿಗಳು ಇರ್ಬೋದು, ನಮ್ಮ ದೇವರುಗಳು, ತೀರ್ಥಂಕರಗಳ ಒಂದು ವರದಾನದ ಒಂದು ಪ್ರಸಾದ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ನಾವು ಬದುಕ್ತಾ ಇರುವಾಗ ಯಾರೋ ಒಬ್ರು ದುಷ್ಟರು, ಶಾಲೆಗೆ ಹೋಗದವರು ಚರಿತ್ರೆ ಹೇಳುವಂತ ಕಥೆ ಇದೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಬರ್ತದ. ಆ ರೀತಿಯಾಗಿ ಇದು ಧರ್ಮವನ್ನು ಕೆಲವು ಯಾರ್ಯಾರೋ ಮೇಲೆ, ಯಾವ್ಯಾವ್ದೋ ಪೂಜ್ಯ ಕಾವಂದರು ಇರ್ಬೋದು, ಯಾರ್ಯಾರ ಮೇಲೆ, ಸಮಾಜದ ಮೇಲೆ ಏನೇನೋ ರೀತಿಯಲ್ಲಿ ಮಾಡಿದ್ರು ಎಲ್ಲವನ್ನು ಪೂಜ್ಯ ದೇವರಂತೆ ಇರುವ ಕಾವಂದರು ಸಮಚಿತ್ತದಿಂದ ಎಲ್ಲವನ್ನು ಸ್ವೀಕರಿಸಿ ಯಾವತ್ತೂ ಒಂದೇ ಒಂದು ಮಾತು ರಿಪ್ಲೈ ಕೊಡ್ಲಿಕ್ಕೆ ಹೋಗಿಲ್ಲ. ನಾವು ಕೂಡ ಈ ಬಗ್ಗೆ ರಿಪ್ಲೈ ಕೊಡ್ತಾ ಹೋದ್ರೆ ನಾವು ಕೂಡ ಆ ಮಟ್ಟಕ್ಕೆ ಇಳಿದಾಗೆ ಆಗ್ತದೆ ಎಂಬ ದೃಷ್ಟಿಯಿಂದ ನಾವು ದೂರದಲ್ಲೇ ನಿಂತು ಎಲ್ಲವನ್ನು ನೋಡುತ್ತಿದ್ದೆವು. ಎಲ್ಲ ಬಿಟ್ಟವರಿಗೆ, ಮಾನಗೆಟ್ಟವರಿಗೆ, ಲಜ್ಜೆಗೆಟ್ಟವರಿಗೆ ನಾವು ಉತ್ತರ ಕೊಡುವ ಅವಶ್ಯಕತೆ ಇಲ್ಲ ಎಂದು. ಇದು ಮತ್ತು ಮತ್ತು ಕೂಡ ಒಂದು ನಾಯಿ ಬೊಗಳ್ತಾ ಹೋಗ್ತಾ ಇದ್ರೆ ಮತ್ತು ಮತ್ತು ಕಚ್ಚಲಿಕ್ಕೆ ಬರ್ತದೆ ಅಂತ ಹೇಳಿದ್ರೆ ಯಾರು ಕೂಡ ಸುಮ್ಮನೆ ಇರುವುದಿಲ್ಲ. ಆದ್ರೆ ಇವತ್ತು ಯಾರೋ ಬೊಗಳಿದ್ರು ಅಂತ ನಾವು ತಲೆಗೆಡಿಸಿಕೊಳ್ಳುವುದಿಲ್ಲ, ಯಾರೋ ಹೇಳಿದ್ರು ಅಂತ ನಾವು ತಲೆಗೆಡಿಸುವುದಿಲ್ಲ. ನಮ್ಮ ಧರ್ಮ ನಾವು ಏನು ಅಂತ ನಮ್ಗೆ ಗೊತ್ತಿದೆ. ಯಾರೋ ಒಬ್ಬ ಶಾಲೆಗೆ ಹೋಗೋದವರಿಂದ ಇದು ನಿರಂತರವಾಗಿ ಈ ರಾಜ್ಯದ, ಈ ದೇಶದ, ಈ ಜಿಲ್ಲೆಯ ವೈಭವವನ್ನು, ಸಾಂಸ್ಕೃತಿಕತೆಯನ್ನು ಧಕ್ಕೆ ಮಾಡುವ ರೀತಿಯಲ್ಲಿ ಇರ್ಬೋದು, ಏನೇನೋ ಹೇಳೋ ಮೂಲಕ ಸಮಾಜದಲ್ಲಿ ಅಶಾಂತಿಯ ನಿರ್ಮಾಣ ಮಾಡುವ ಮೂಲಕ ಮನುಷ್ಯ ಮನುಷ್ಯನ ಬಗ್ಗೆ ದ್ವೇಷಧಾರಿ ಇವತ್ತು ಹಿಂದೂ ಇರ್ಬೋದು, ಜೈನ್ ಇರ್ಬೋದು, ಸಾಮರಸ್ಯ ಬದುಕ್ತಾ ಇದ್ದೇವ. ಆ ಮೂಲಕ ವಿಭಜನೆ ಮಾಡಿಕೊಂಡು ಇದರ ಲಾಭವನ್ನು ಯಾರೋ ಕೆಲವು ಜನ ಲಾಭ ಪಟ್ಟುಕೊಂಡು ಇದನ್ನು ಪ್ರೋತ್ಸಾಹಿಸುವ ಅದೇ ವರ್ಗಕ್ಕೆ ಸೇರಿದ ಜನ ಇದ್ದಾರೆ. ಆದ್ರೆ ನಾವು ಯಾವತ್ತೂ ಹೋರಾಟಕ್ಕೂ ರೆಡಿ ಇದ್ದೇವೆ, ಜೈನರು ಶಾಂತಿ ಪ್ರಿಯರು ಹೌದು. ಆದ್ರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಬಹಳಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಷ್ಟು ಯಾವ ಶಾಂತಿ ಪ್ರಿಯರಾಗಿ ಬದುಕಲಿಕ್ಕೂ ಸಿದ್ಧ. ಆದ್ರೆ ಯಾರ್ಯಾರೋ ನಮ್ಮ ಸಮಾಜ.
ಆದ್ರಿಂದ ಯಾವೇ ಅವನ ಮನಸ್ಸಿನಲ್ಲಿರ್ಬೋದು, ನಾನು ಕೆಟ್ಟವ, ನನ್ನನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವನು. ಆದ್ರಿಂದ ಅಂತಹ ವ್ಯಕ್ತಿಗಳಿಗೆ ಸರ್ಕಾರ ಎಚ್ಚರಿಕೆಯನ್ನು ಕೊಡಬೇಕು. ನಾವು ಸಮಾಜದ ಮುಖಾಂತರ, ಯಾಕಂದ್ರೆ ಅವರಿಗೆ ಕೀಳು ಕೀಳು ಮಾತು ಮಾತಾಡುವಂತಹ ವ್ಯಕ್ತಿಗಳಿಗೆ ಎಚ್ಚರಿಕೆ ಕೊಡುವಂತಹ ಕರ್ತವ್ಯ ಸರ್ಕಾರದ್ದು ಎಂಬುದನ್ನು ಕೂಡ ಇಲ್ಲಿ ವ್ಯಕ್ತಪಡಿಸಿ, ನಾವು ಇವತ್ತು ಸಮಾಜದಿಂದ ಅಂತಹ ಕೆಟ್ಟ ವ್ಯಕ್ತಿಗಳ ಮಾತಿಗೆ ಕಡಿವಾಣ ಹಾಕುವಂತ ಕೆಲಸ ಆಗಬೇಕಾಗಿದೆ. ಅದಕ್ಕಾಗಿ ನಾವು ಸಮಾಜದಿಂದ ಇವತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಡುವವರಿದ್ದೇವೆ. ಅದಕ್ಕಾಗಿ ಇಡೀ ಸಮಾಜ ಇವತ್ತು ಎದ್ದು ನಿಂತಿದೆ ಎಂಬ ಮಾತನ್ನು ವ್ಯಕ್ತಪಡಿಸಿ, ಮಾಧ್ಯಮದ ಮಿತ್ರರು ಕೂಡ ಇದಕ್ಕೆ ಸಹಕರಿಸಬೇಕು. ಯಾಕೆಂದ್ರೆ ಇವತ್ತು ಒಳ್ಳೆ ಭಾರತಕ್ಕೆ ಸ್ವಾತಂತ್ರ್ಯ ಒಂದು 75 ವರ್ಷಗಳಾಯಿತು.
ಇವತ್ತಿಗೂ ಕೂಡ ಇವರು ಪ್ರಪಂಚಕ್ಕೆ ಮಾದರಿ ಭಾರತ. ಯಾಕೆಂದ್ರೆ ನಾವು ಸ್ವಾಭಿಮಾನದಿಂದ ಪರಸ್ಪರ ಅನ್ಯೋನ್ಯತೆಯಿಂದ ಬದುಕುವವರು. ಆದ್ರಿಂದ ಇದಕ್ಕೆ ಹಾನಿ ಬರುವಂತಹ ವ್ಯಕ್ತಿಗಳಿಗೆ ಕಡಿವಾಣ ಹಾಕುವಂತ ಕೆಲಸ ಜಿಲ್ಲಾಡಳಿತ ಸರ್ಕಾರದ ಆಗಬೇಕು ಎಂಬ ಕಳಕಳಿ.
ಇವತ್ತು ಜೈನರು 10 ದಿವಸಗಳ ಕಾಲ ದಶಧರ್ಮವನ್ನ ಪಾಲನೆ ಮಾಡಿ ಇವತ್ತು ಕ್ಷಮಾವಳಿ ಅಂತ ಹೇಳುವಂತ ದೃಷ್ಟಿಯಲ್ಲಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳಿಗೂ ಶಾಂತಿ ಸಿಗಲಿ, ನಮ್ಮಿಂದಾದ ತಪ್ಪಿಗೆ ಕ್ಷಮೆ ಆಗ್ತೇವೆ, ನಮ್ಮಿಂದ ಅವರಿಂದ ಆದ ತಪ್ಪಿಗೆ ನಾವು ಕ್ಷಮೆಯನ್ನು ಕೊಡ್ತೇವೆ ಅಂತ ಹೇಳುವಂತ ಅತ್ಯಂತ ಪವಿತ್ರವಾದಂತ ಕ್ಷಮಾವಳಿಯ ಈ ಪರ್ವ ದಿನದಲ್ಲಿ ಈ ಜೈನ ಬಂಧುಗಳಲ್ಲಿ ವಿಶ್ವದಾದ್ಯಂತ ದಶಲಕ್ಷಣಗಳನ್ನ ಧರ್ಮಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಜೈನರು ಇಡೀ ದೇಶದಲ್ಲಿ ಜಗತ್ತಿನಲ್ಲಿ ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು. ಈ ಕಾರಣಕ್ಕಾಗಿ ಜೈನರನ್ನ ಅವಹೇಳನ ಮಾಡುವಂಥದ್ದು, ಜೈನರಿಗೆ ತುಚ್ಛವಾಗಿ ಮಾತಾಡತಕ್ಕಂಥದ್ದನ್ನು ನಾವು ಎಂದಿಗೂ ಅದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಇರ್ಬೋದು, ಧರ್ಮಸ್ಥಳದ ಮಂಜುನಾಥನ ದೇವಾಲಯ ಇರ್ಬೋದು, ಅದರಲ್ಲಿರತಕ್ಕಂಥ ಯಾವುದೇ ಒಂದು ರೀತಿಯ, ಅದು ಹಿಂದೂ ದೇವಸ್ಥಾನವೋ ಲಿಂಗಾಯತರ ದೇವಸ್ಥಾನವೋ ಜೈನರ ದೇವಸ್ಥಾನವೋ ಹಿಂದೂಗಳ ದೇವಸ್ಥಾನವೋ ಅಂತ ಹೇಳುವ ಬಗ್ಗೆ ನಮ್ಮ ತಕರಾರಿಲ್ಲ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ನ್ಯಾಯವನ್ನ ಕೊಡತಕ್ಕಂತ ವ್ಯವಸ್ಥೆಯನ್ನ ಈ ದೇಶದ ಕಾನೂನು ಮಾಡ್ತದೆ, ಈ ದೇಶದ ನ್ಯಾಯಾಲಯಗಳನ್ನು ಮಾಡ್ತದೆ. ಅದು ಅಲ್ಲಿ ಬೇಕಾದಂತ ಹೋರಾಟಗಳನ್ನು ಅವ್ರು ಮಾಡ್ಕೊಳ್ಳಿ. ಆದ್ರೆ ಅನಾವಶ್ಯಕವಾಗಿ ಜೈನರು ಅವರು ಪಾಪಿಗಳು, ಜೈನರು ಇಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಸಮುದಾಯದ ದೇವಸ್ಥಾನಗಳನ್ನ, ದೈವಸ್ಥಾನಗಳನ್ನ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಸಿ ಅದರಿಂದ ಆದ್ರ ಒಡೆತನವನ್ನ ಅವರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳುವಂತ ಕಪೋಲ ಕಲ್ಪಿತವಾದಂತ ಒಂದು ಷಡ್ಯಂತ್ರವನ್ನ ಮಾಡಿ ಜೈನರನ್ನ ಬೇರೆ ಜಾತಿಯವರ ಒಟ್ಟಿಗೆ ಎತ್ತು ಕಟ್ಟುವಂತ ಕೆಲಸವನ್ನ ಇವತ್ತು ಕೆಲವೊಂದು ದುಷ್ಟ ಶಕ್ತಿಗಳು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾನು ಹೆಸರು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ರಾಷ್ಟ್ರೀಯ ಹಿಂದೂ ಜಾಗರಣ ಸಮಿತಿ ಅನ್ನತಕ್ಕಂಥ ಒಂದು ಸ್ವಯಂ ಘೋಷಿತ ಕಪೋಲ ಕಲ್ಪಿತವಾದಂತ ಒಂದು ಜಾಗರಣ ಸಮಿತಿಯನ್ನ ಸೃಷ್ಟಿ ಮಾಡಿ ಅದು ಯಾವುದೇ ಒಂದು ರೀತಿಯಲ್ಲಿ ದೇಶದಲ್ಲಿರತಕ್ಕಂಥ ಹಿಂದೂ ಸಮುದಾಯದಲ್ಲಾಗ್ಲಿ ಸಂಘ ಪರಿವಾರದವರಾಗ್ಲಿ ಯಾವುದೇ ಒಂದು ಸಂಘಟನೆಗೆ ಸೇರಿದಂತ ಒಂದು ಸಂಸ್ಥೆ ಅಥವಾ ಒಂದು ಸಂಘಟನೆ ಅಲ್ಲ. ಇದು ಬರೇ ಒಂದು ರೀತಿಯ ಸಮಾಜದಲ್ಲಿ ವಿಪ್ಲವವನ್ನು ಮೂಡಿ ಮಾಡಲಿಕ್ಕೆ, ವರ್ಗ ಸಂಘರ್ಷವನ್ನ ಮೂಡಿ ಮಾಡಲಿಕ್ಕೆ, ಜನರಲ್ಲಿ ಒಂದು ರೀತಿಯ ಗುಂಪುಗಾರಿಕೆಗಳನ್ನ ಮಾಡಲಿಕ್ಕೆ ಪ್ರಯತ್ನ ಪಡತಕ್ಕಂತ ಒಂದು ವಿಚಾರ ವೇದಿಕೆ ಅಥವಾ ಹಿಂದೂ ಜಾಗರಣ ಸಮಿತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದನ್ನು ನಾವು ಜೈನರಾದ ನಾವೆಲ್ಲರೂ ಖಂಡಿಸ್ತೇವೆ. ನಾವು ಯಾರಿಗೂ ಕೂಡ ಯಾವುದೇ ಒಂದು ಇಡೀ ದೇಶದ ಇತಿಹಾಸ ತಗೊಳ್ಳಿ, ಜೈನರು ಯಾವುದೇ ಒಂದು ದೇವಸ್ಥಾನವನ್ನು ಒಳಗೆ ಹಾಕಿದ್ದಿಲ್ಲ, ಯಾವುದೇ ಒಂದು ರೀತಿಯ ಹಿಂಸಾಚಾರಗಳನ್ನು ಮಾಡಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದಕ್ಕಂತ ಉದಾಹರಣೆ ನಮ್ಮಲ್ಲಿಲ್ಲ. ಆದ್ರೆ ಇವರು ಅನಾವಶ್ಯಕವಾಗಿ ಜನರಲ್ಲಿ ಹಿಂದೂ ಸಮಾಜದ ಜೊತೆಗೆ ವರ್ಗ ಸಂಘರ್ಷವನ್ನ ಮಾಡಬೇಕು ಅಂತ ಹೇಳುವಂತ ಒಂದು ಕಪೋಲ ಕಲ್ಪಿತವಾದಂತ ಒಂದು ಮಾತನ್ನು ಹೇಳಿ ಇವರು ಪಾಪಿಗಳು, ಜೈನರು 4% ಇರುವಂತ ಜೈನರುಗಳು ಇವತ್ತು ಹಿಂದೂ ಸಮಾಜ, ಈ ಹಿಂದೆ ನಮ್ಮನ್ನು ಬ್ರಿಟಿಷರು ಅನ್ಯಾಯ ಮಾಡಿದ್ರು, ಮೊಘಲರು ಅನ್ಯಾಯ ಮಾಡಿದ್ರು, ಬೇರೆ ಬೇರೆ ಸಮುದಾಯದವರು ನಮಗೆ ಅನ್ಯಾಯವನ್ನು ಮಾಡಿದ್ರು. ಈಗ ನಮ್ಮ ದೇಶದಲ್ಲಿ ಇದ್ದುಕೊಂಡು ನಾವು ಹಿಂದೂ ಸಮಾಜದ ವಿರುದ್ಧ ನಮ್ಮನ್ನು ಎತ್ತಿ ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇವತ್ತು ಪ್ರಶ್ನೆ ಮಾಡುವಂತದ್ದು ಜೈನ ಸಮಾಜದ ವತಿಯಿಂದ ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಕೇಳುವಂತ ಪ್ರಶ್ನೆ ಇಷ್ಟೇ. ಒಬ್ಬ ವ್ಯಕ್ತಿ ಒಂದು ಸಮಾಜದಲ್ಲಿ ವಿಪ್ಲವವನ್ನ ಹೂಡ್ಲಿಕ್ಕೆ ಪ್ರಯತ್ನ ಮಾಡುವಾಗ, ಗುಂಪುಗಳ ಘರ್ಷಣೆಯನ್ನ ಮಾಡ್ಲಿಕ್ಕೆ ಪ್ರೇರೇಪಣೆ ಕೊಡುವಾಗ, ಒಂದು ರೀತಿ ವರ್ಗ ಸಂಘರ್ಷಕ್ಕೆ ಕಾರಣ ಮಾಡುವಾಗ, ಈ ಜಿಲ್ಲಾಡಳಿತ ಆಗಲಿ ಅಥವಾ ನಮ್ಮ ಸರ್ಕಾರ ಆಗಲಿ ಅಂತಹ ದುಷ್ಟಶಕ್ತಿಗಳ ವಿರುದ್ಧ ಯಾಕೆ ಕಾನೂನು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಬಾರದು? ಅದೇ ರೀತಿ ಅದನ್ನ ಈ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಮಾತಾಡ್ತಾ ಹೋದ್ರೆ, ಅದನ್ನೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆಯನ್ನು ಮಾಡಿದ್ರೆ ಈ ರೀತಿಯ ವರ್ಗ ಸಂಘರ್ಷಕ್ಕೆ ಕಾರಣ ಆಗಿ ನಾಳೆ ಅದು ಹಿಂಸಾತ್ಮಕವಾದಂತಹ ಒಂದು ಚಳವಳಿಗೆ ಕಾರಣ ಆದ್ರೆ ಇದಕ್ಕೆ ಯಾರು ಹೊಣೆ ಅಂತ ಹೇಳುವುದನ್ನ ಜಿಲ್ಲಾಡಳಿತ ದಯವಿಟ್ಟು ಇದನ್ನ ಗಮನಿಸಬೇಕು. ಆದ ಕಾರಣ ನಾವು ಇವತ್ತು ಇಡೀ ಜೈನ ಸಮಾಜದ ಪ್ರತಿಯೊಂದು ಊರಿನಲ್ಲಿ ಕೂಡ ದಕ್ಷಿಣ ಕನ್ನಡದ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಜೈನರು ಒಟ್ಟು ಸೇರಿ ಇವತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತದಂತೆ ಮತ್ತು ಪೊಲೀಸ್ ಇಲಾಖೆ ಹತ್ರ ನಾವು ವಿನಂತಿ ಮಾಡೋದಿಷ್ಟೇ, ಜೈನ ಸಮುದಾಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಗಣೇಶೋತ್ಸವದ ಸಂದರ್ಭದಲ್ಲಿ ಅಲ್ಲಿ ಮಾಡತಕ್ಕಂಥ ಭಾಷಣ ಏನ್ ಬೇಕಿತ್ತು, ಧಾರ್ಮಿಕ ಭಾಷಣ ಮಾಡಬೇಕಾಗಿತ್ತವ. ಆದ್ರೆ ಅಲ್ಲಿ ಅವನು ಬಾಲಗಂಗಾಧರ ತಿಲಕರು ಈ ದೇಶದಲ್ಲಿ ಸಂಘಟನೆಯನ್ನ ಒಟ್ಟು ಮಾಡಿ ದೇಶದ ಸ್ವಾತಂತ್ರ್ಯಕ್ಕೆ ಅದು ಬೆನ್ನೆಲುಬಾಗಲಿ ಅಂತ ಹೇಳಿ ಕಟ್ಟಿದಂತ ಗಣೇಶೋತ್ಸವದ ಸಮಿತಿಯಲ್ಲಿ ಬರೇ ಒಂದು ಜೈನ ಸಮುದಾಯವನ್ನ ಹೀಯಾಳಿಸಲಿಕ್ಕೆ ಆ ಮೂಲಕ ವರ್ಗ ಸಂಘರ್ಷಕ್ಕೆ ದಾರಿ ಹಾಕಿಕೊಟ್ಟು ಜೈನರಲ್ಲಿ ಮತ್ತು ಹಿಂದೂಗಳಲ್ಲಿ ವರ್ಗ ಸಂಘರ್ಷಕ್ಕೆ ಕಾರಣ ಮಾಡಿಕೊಟ್ಟಂತ ಆ ವ್ಯಕ್ತಿಯ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಸ್ಟೇಷನ್ ಅವರು ಕಂಪ್ಲೇಂಟ್ ತಗೋದಿಲ್ಲ. ಜಿಲ್ಲಾಡಳಿತ ಕೇಳಿದ್ರೆ ಅದು ನಮ್ಗೆ ಗೊತ್ತಿಲ್ಲ ಅಂತ ಹೇಳುವ ಮಾತನ್ನು ಹೇಳ್ತಾರೆ. ಹಾಗಾದ್ರೆ ನಾವಿವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಈ ಜನ ಇಲ್ಲಿ ಸೇರಿದ್ದೇವೆ ಯಾಕೆ ಅಂತ ಹೇಳಿದ್ರೆ, ನಾವು ಜಿಲ್ಲೆಯ ಪೊಲೀಸ್ ವರಿಷ್ಠ ಮುಖ್ಯಾಧಿಕಾರಿಗಳ ಹತ್ರ ಕೇಳ್ತಾ ಇದ್ದೇವೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ, ತನ್ಮೂಲಕ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೇವೆ. ಇವತ್ತು ವರ್ಗ ಸಂಘರ್ಷಣ ಮಾಡಿ, ಗುಂಪು ಘರ್ಷಣೆಯನ್ನು ಮಾಡಿ ಸಮಾಜದಲ್ಲಿ ವಿಪ್ಲತೆಯನ್ನು ತರಕ್ಕಂತ ಒಬ್ಬ ಸಮಾಜದ್ರೋಹಿ ವ್ಯಕ್ತಿಯ ಮೇಲೆ ನೀವು ಕಾನೂನು ಕ್ರಮವನ್ನ ಮುಂದಿನ ದಿನಗಳಲ್ಲಿ ತಗೊಳ್ಳದೆ ಹೋದ್ರೆ ಇದು ಹಳ್ಳಿ ಹಳ್ಳಿಯಲ್ಲಿ ವರ್ಗ ಸಂಘರ್ಷಕ್ಕೆ ಕಾರಣ ಆಗ್ತದೆ. ತನ್ಮೂಲಕ ಒಂದು ರೀತಿಯ ಒಂದು ವಿಪ್ಲವ ಇಲ್ಲಿ ದೇಶದಲ್ಲಿ ನಡೆಯುವಂತ ಒಂದು ವಾತಾವರಣ ಸೃಷ್ಟಿ ಆಗ್ತದೆ. ಬರೀ 4% ಇರತಕ್ಕಂತ ಸಮಾಜ ಅಂತ ಹೇಳುವಂತದ್ದನ್ನು ನಾವು ಹೀಯಾಳಿಸಿ ಅವರನ್ನ ತುಚ್ಛವಾಗಿ ಕಾಣುವಂತ ಅವಶ್ಯಕತೆ ಇಲ್ಲ. ಈ ದೇಶದ ಕಾನೂನು ಇರುವಂತದ್ದು ನಮ್ಗೆ ಹಿಂದೂ ಲಾ ಅಂಡರ್ ನಲ್ಲಿ ಜೈನ ಧರ್ಮ ಬರುವಂತದ್ದು. ಮುಸಲ್ಮಾನರಿಗೆ ಬೇರೆ ಕಾನೂನು ಇದೆ, ಕ್ರಿಶ್ಚಿಯನ್ರಿಗೆ ಬೇರೆ ಕಾನೂನು ಇದೆ. ಆದ್ರೆ ಜೈನ ಧರ್ಮೀಯರಿಗೆ ಇರತಕ್ಕಂಥದ್ದು ಮತ್ತೆ ಹಿಂದೂ ಧರ್ಮಕ್ಕೆ ಇರುವಂತದ್ದು ಕಾನೂನು ಒಂದೇ. ಹಾಗಾಗಿ ಯಾವುದೇ ಕಾರಣಕ್ಕಾಗಿ ಜೈನ ಸಮಾಜವನ್ನು ಅವಹೇಳನ ಮಾಡಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡತಕ್ಕಂತ ಮತ್ತು ಹಿಂಸೆಗೆ ಪ್ರೇರೇಪಣೆ ಹಿಂಸೆಗೆ ಪ್ರಯತ್ನವನ್ನು ಮಾಡತಕ್ಕಂತ ವ್ಯಕ್ತಿಯ ಮೇಲೆ ತಕ್ಷಣ ನೀವು ಕಾನೂನು ಕ್ರಮ ಕೈಗೊಳ್ಳಬೇಕು, ಅವನನ್ನು ಬಂಧಿಸಬೇಕು. ಸಮಾಜದಲ್ಲಿ ಶಾಂತಿ ನೆಲೆಸಲಿಕ್ಕೆ ನೀವು ಮುಂದಿನ ದಿನದಲ್ಲಿ ಕ್ರಮ ಕೈಗೊಳ್ಳದೆ ಹೋದ್ರೆ ಜೈನರು ಇಷ್ಟು ಮಾತ್ರ ಅಲ್ಲ, ಇದಕ್ಕಿಂತಲೂ ಜಾಸ್ತಿ ಒಟ್ಟಿಗೆ ಸೇರಿ ನಮ್ಮ ಶಕ್ತಿ ಏನು ಅಂತ ಹೇಳುವುದನ್ನ ನಾವು ತೋರಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳುವ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೇನೆ. ನಮಸ್ಕಾರ.
ಪೊಲೀಸ್ ಇಲಾಖೆ ಅಥವಾ ಜಿಲ್ಲಾಡಳಿತ ಗಮನಿಸ್ತಾ ಇದ್ದೀರಿ. ಎಲ್ಲರೂ ಹಿಂದೂಗಳೊಂದಿಗೆ ನಾವೆಲ್ಲ ಸೇರ್ಕೊಂಡು ಕಾರ್ಯಕ್ರಮ ಮಾಡುವವರು, ನಾವು ಎಲ್ಲ ಕೆಲಸಗಳನ್ನು ಮಾಡುವವರು. ಅಂತ ಒಂದು ಹಿಂದೂ ಸಮಾಜವನ್ನು ಜೈನ ಸಮಾಜದಿಂದ ಬೇರ್ಪಡಿಸುವಂತ ಕೆಲಸ ಆ ಮಹೇಶ್ ತಿಮರೋಡಿ ಮಾಡ್ತಾ ಇದ್ದಾನೆ. ಅವನ ಮೇಲೆ ಈ ಸಂಘರ್ಷಕ್ಕಾಗಿ, ಅವನು ಈ ರೀತಿ ಮಾತಾಡುವುದಕ್ಕಾಗಿ, ಒಬ್ರು ಮಾತಾಡಿದ್ರೆ ಏನೂ ಮಾಡ್ಲಿಕ್ಕೆ ಆಗುವುದಿಲ್ಲ. ಜೈನ ಧರ್ಮ ಹಿಂದೂ ಧರ್ಮವನ್ನು ಖಂಡಿತ ವಿಭಜಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಅನೇಕ ನಮ್ಮ ಹಿರಿಯರಿಗೆ ನಮ್ಗೆಲ್ಲ ನೋವಾಗಿದೆ. ಈ ರೀತಿ ಅವನು ಮಾತಾಡಬಾರ್ದು ಅಂತ ಹೇಳುವುದನ್ನು ನಾವು ಇಲ್ಲಿ ಒಕ್ಕರಣಿಂದ ಎಲ್ಲರೂ ಖಂಡಿಸ್ತೇವೆ. ಇಡೀ ಸಮಾಜ, ದಕ್ಷಿಣ ಕನ್ನಡ ಜಿಲ್ಲೆಯ ಸಮಾಜ ಇದನ್ನು ಒಕ್ಕರಳಿನಿಂದ ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ಅವನೇನಾದ್ರೂ ಈ ರೀತಿ ಮಾತಾಡಿದ್ರೆ ಖಂಡಿತ ಇಡೀ ಸಮಾಜ, ನಮ್ಮ ಸಮಾಜದಲ್ಲಿ ಕೂಡ ಶಾಂತಿ ಪ್ರಿಯರಿದ್ದಾರೆ, ಹಾಗೆ ಬಲಿಷ್ಠವಾದ ಯುವಕರು ಕೂಡ ಇದ್ದಾರೆ. ಯುವಕರು ಏನಾದ್ರೂ ಮನಸ್ಸು ಮಾಡಿದ್ರೆ ಈ ತಿಮರೋಡಿಯ ಮನೆಗೆ ಹೋಗಿ ಅವನನ್ನು ಕಾಲರ್ ಹಿಡಿದು ಎಳ್ಕೊಂಡು ಬರುವಂತಹ ಕೆಲಸ ನಮ್ಮ ಸಮಾಜ ಮಾಡ್ತದೆ ಅಂತ ಹೇಳುವುದನ್ನು ಇಲ್ಲಿ ಹೇಳಿ, ನಮ್ಮ ಸಮಾಜದೊಂದಿಗೆ ಸಾವಿರಾರು ಹಿಂದೂ ಯುವಕರಿದ್ದಾರೆ. ನಮ್ಮ ಸಮಾಜದೊಂದಿಗೆ ಸಾವಿರಾರು, ನಾವು ಮನಸ್ಸು ಮಾಡಿದರೆ ಹಿಂದೂ ಯುವಕರು ಕೂಡ ನಮ್ಮೊಟ್ಟಿಗೆ ಸೇರಿಕೊಂಡು ಅವನ ಮನೆಗೆ ಹೋಗಿ ಅವನನ್ನು ಎಳ್ಕೊಂಡು ಬರುವಂತಹ ಕೆಲಸ ಈ ಸಮಾಜ ಮಾಡ್ತೇವೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳಿ, ಪತ್ರಿಕಾ ಮಾಧ್ಯಮದ ಈ ವಿಚಾರವನ್ನು ಜಿಲ್ಲಾಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ತಿಳಿಸುವಂತಹ ಕೆಲಸ ಮಾಡಬೇಕು. ನಾವು ಶಾಂತಿ ಪ್ರಿಯತೆಯಿಂದ ನಾವು ಕೆಲಸ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಇಂಥನ್ನು ಖಂಡಿತ.
4% ಅಲ್ಲಿ ಇದ್ದೇವೆ, 85% ನಮ್ಮನ್ನು ಒಪ್ಪಿಕೊಳ್ತಾರೆ. ಅದು ನಮ್ಮ ದೊಡ್ಡ ಭಾಗ್ಯ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಿದ್ದೇನೆ. ಆ ಒಳ್ಳೆಯತನ ಇದ್ದ ಕಾರಣ ಮಾತ್ರ 4%. ಇಲ್ಲಿ ಪರ್ಸೆಂಟೇಜ್ ಮುಖ್ಯ ಅಲ್ಲ. ಇವತ್ತು ಪಾರ್ಸಿಯವರು 0.1% ಇರ್ಬೋದು. ಇಡೀ ಟಾಟಾ ಬಿರ್ಲಾದವರು ಈ ದೇಶಕ್ಕೆ ಕೊಟ್ಟ ಕೊಡುಗೆ ಏನು? ಇವತ್ತು ಮೈನಾರಿಟಿ ಮುಖ್ಯ ಅಲ್ಲ, ಸಂಖ್ಯೆ ಮುಖ್ಯ ಅಲ್ಲ, ನಮ್ಮ ಕೊಡುಗೆ ಏನು ದೇಶಕ್ಕೆ ಅಂತ ನಾವು ಇವತ್ತು ಆಲೋಚನೆ ಮಾಡ್ಬೇಕಾಗ್ತದೆ. ಇವತ್ತು ಆ ನೀಚನ ಬಗ್ಗೆ ತಕ್ಷಣ ನಾವು ಆ ಪೊಲೀಸರು ಕ್ರಮ ತಗೊಳ್ಬೇಕು, ಮೊಕದ್ದಮೆ ಹೂಡಬೇಕು. ಅವನ ಬಗ್ಗೆ ಬಹಳಷ್ಟು ನಾವು ಕ್ರಮ ತಗೊಂಡು ಅವನನ್ನು ಯಾವ ರೀತಿಯಲ್ಲಿ ಕಾನೂನಿನಲ್ಲಿ ಕ್ರಮ ತಗೊಳ್ಬೇಕು ಅದನ್ನೆಲ್ಲ ತೆಗೆದುಕೊಂಡು.
ಜೈನ ಧರ್ಮದವರು 0.04% ಇದ್ರೂ ಕೂಡ ಇವತ್ತಿಗೂ ಕೂಡ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವವರು ಯಾರು ಕೇಳಿದ್ರೆ ಈ ನಮ್ಮ ಜೈನ ಧರ್ಮೀಯರು. ಆದ್ರೆ ಜೈನ ಧರ್ಮೀಯರ ಮೇಲೆ ಇವತ್ತು ಕೆಲವೇ ಕೆಲವು ಸಂಖ್ಯೆಯಲ್ಲಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಾವು ಇವರನ್ನ ಸಹಿಸ್ಬೇಕಾ? ನಮ್ಮ ಸಮಾಜದಲ್ಲಿ ಧರ್ಮ ಧರ್ಮದ ನಡುವೆ ಕೋಮು ದ್ವೇಷವನ್ನ ಉಂಟು ಮಾಡ್ತಾ ಇದ್ದಾರೆ. ಎಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಸೂಕ್ಷ್ಮ ಕೋಮುವಾದದಂತ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಕೋಮುವಾದವನ್ನ ಉಂಟು ಮಾಡ್ತಾ ಇದ್ದಾರೆ, ಸಮಾಜ ಘಾತಕ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಬಂಧುಗಳೇ, ಸಾಂಕೇತಿಕವಾಗಿ ನಾವು ಸೇರಿದ್ದೇವೆ. ಜೈನರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ, ಬಹುಶಃ ಇವತ್ತು ನಾವು ಏನು ಸೇರಿದ್ದೇವೋ ಅದು ಕೇವಲ ಸಾಂಕೇತಿಕ. ಇವರ ಮಹೇಶ್ ತಿಮರೋಡಿಯ ಮೇಲೆ ಕಾನೂನು ಕ್ರಮವನ್ನ ಜರುಗಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಉಪವಾಸ ಸತ್ಯಾಗ್ರಹವನ್ನು ಕೂಡ ನಾವು ಹಮ್ಮಿಕೊಳ್ಳಲಿದ್ದೇವೆ. ಅದೇ ರೀತಿ ಇವತ್ತು ಸಾರ್ವಜನಿಕರಿಗೆ, ಜಿಲ್ಲಾಡಳಿತ ವ್ಯವಸ್ಥೆಗೆ ತೊಂದರೆ ಆಗಬಾರ್ದು ಅನ್ನುವಂತ ಉದ್ದೇಶದಿಂದ ಕೆಲವೇ ಸಂಖ್ಯೆಯಲ್ಲಿ ನಾವು ಸೇರಿದ್ದೇವೆ. ಹಾಗಾಗಿ ನಾವು ಈ ಮೂಲಕ ಜಿಲ್ಲಾಡಳಿತಕ್ಕೆ ವಿನಂತಿಯನ್ನ ಮಾಡಿಕೊಳ್ಳೋದು ಏನು ಅಂತ ಹೇಳಿದ್ರೆ, ಜೈನ ಧರ್ಮೀಯರು ಅಹಿಂಸಾವಾದಿಗಳು, ಹಾಗಾಗಿ ಖಂಡಿತವಾಗಿಯೂ ಕೂಡ ಅವರಿಗೆ ನಾವು ಬೇರೆ ಒಂದು ಉದ್ದೇಶಕ್ಕೆ ಅಥವಾ ಯಾವುದೇ ದೊಂಬಿ ಗಲಭೆಗಳಿಗೆ ಅವಕಾಶ ಕೊಡದ ರೀತಿಯಲ್ಲಿ ನಮಗೆ ಖಂಡಿತವಾಗಿಯೂ ಕೂಡ ನ್ಯಾಯವನ್ನ ಒದಗಿಸಬೇಕು, ಅದೇ ರೀತಿ ಸೂಕ್ತವಾದ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಇಲ್ಲಿ ಸೇರಿದವರ ಎಲ್ಲರ ಪರವಾಗಿ ಜಿಲ್ಲಾಡಳಿತಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಪರಮಾತ್ಮ ಜೈನನ.